Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ಯಾವ ರೀತಿ ಸುಹಾಸ್ ಶೆಟ್ಟಿಯನ್ನ ಹತ್ಯೆ ಮಾಡಿದ್ದಾರೋ ಅದೇ ರೀತಿಯಲ್ಲಿ ನಮಗೆ ಪ್ರತೀಕಾರವನ್ನು ತೀರಿಸಬೇಕು. ಈ ಮಾತುಗಳನ್ನಾಡಿದವನು ಬಜರಂಗ ದಳದ ಮುಖಂಡ ಭರತ್ ಕುಮ್ಡೇಲ್. ಈ ಪ್ರತೀಕಾರದ ಪ್ರಚೋದನೆಯನ್ನ ಆತ ಪುತ್ತೂರಿನಲ್ಲೇ ಆಡಿದ್ದ. ಇನ್ನು ಸುಹಾಸ್ ಶೆಟ್ಟಿ ಹತ್ಯೆಗೆ ಅದೇ ರೀತಿಯಲ್ಲಿ ನಾವು ಪ್ರತೀಕಾರ ತೀರಿಸ್ಕೊಳ್ತೇವೆ, ಸ್ಥಳ ಸಮಯವನ್ನ ನಾವೇ ನಿರ್ಧರಿಸ್ತೇವೆ ಅಂತ ಬಜ್ಪೆಯಲ್ಲಿ ಪ್ರತೀಕಾರದ ಮಾತುಗಳನ್ನಾಡಿದವನು ಸಂಘ ಪರಿವಾರದ ಮುಖಂಡ ಶ್ರೀಕಾಂತ್ ಶೆಟ್ಟಿ. ಶ್ರೀಕಾಂತ್ ಶೆಟ್ಟಿ ಪ್ರತೀಕಾರದ ಪ್ರಚೋದನೆ ಮಾಡಿದ್ದು ಬಜ್ಪೆಯಲ್ಲಿ ಮೇ 25ರಂದು ಭಾನುವಾರ. ಅದಾಗಿ 48 ಗಂಟೆಯಲ್ಲಿ ಅಂದ್ರೆ ಮೇ 27ರಂದು ಮಂಗಳವಾರ ಬಂಟ್ವಾಳ ತಾಲೂಕಿನ ಕಾಂಬೋಡಿ ಎಂಬಲ್ಲಿ ರಹೀಮನ ಕೊಲೆಯಾಗಿತ್ತು. ಆ ಕೊಲೆಗೆ ಪ್ರತ್ಯಕ್ಷ ಸಾಕ್ಷಿ ಅಲ್ಲಿ ಬದುಕುಳಿದ ಕಲಂದರ್ ಶಾಫಿ. ಹಂತಕರಾದ ದೀಪಕ್ ಮತ್ತು ಆತನ ತಂಡ ರಹೀಮನನ್ನ ಕೊಚ್ಚಿ ಕೊಲ್ಲುವಾಗ ಸುಹಾಸ್ ಶೆಟ್ಟಿ ಹತ್ಯೆಗೆ ನಾವು ನಿಮ್ಮನ್ನ ಕೊಂದು ಪ್ರತೀಕಾರ ತೆಗೆದುಕೊಳ್ತಾ ಇದ್ದೇವೆ ಅಂತ ಹೇಳ್ಬಿಟ್ಟೆ ಕಡಿದಿದ್ದಾರೆ. ಆ ಮಾಹಿತಿಯನ್ನ ಮಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರುವ ಕಲಂದರ್ ಶಾಫಿ ಮಾಧ್ಯಮಗಳ ಮುಂದೆ ತಿಳಿಸಿದ್ದಾರೆ, ಪೊಲೀಸರಿಗೂ ತಿಳಿಸಿದ್ದಾರೆ. ಇನ್ನು ಭರತ್ ಕುಮ್ಡೇಲ್ ಕೊಲೆ ಮಾಡಲು ಹೇಳಿದ್ದಕ್ಕೆ ನಾವು ರಹೀಮನನ್ನ ಕೊಂದಿದ್ದೇವೆ ಅಂತ ಹಂತಕರು ಪೊಲೀಸರ ಮುಂದೆ ಬಾಯ್ಬಿಟ್ಟಿದ್ದಾರೆ ಎಂಬ ಮಾಹಿತಿ ಇದೆ. ಆದರೆ ಅದನ್ನ ಪೊಲೀಸರು ಈವರೆಗೆ ಬಹಿರಂಗವಾಗಿ ತಿಳಿಸಿಲ್ಲ. ಅದೇನೇ ಇರಲಿ, ಪ್ರತೀಕಾರದ ಭಾಷಣ ಮಾಡಿರುವ ಭರತ್ ಕುಮ್ಡೇಲ್ ಮತ್ತು ಶ್ರೀಕಾಂತ್ ಶೆಟ್ಟಿ ಇದ್ದಾರಲ್ಲ, ಅವರಿಬ್ಬರು ಕೊಳ್ತಮಜಲಿನ ರಹೀಮನ ಹತ್ಯೆಗೆ ಪ್ರಮುಖ ಕಾರಣಕರ್ತರಾಗ್ತಾರೆ. ಅವರಿಬ್ಬರು ರಹೀಮನ ಕೊಲೆ ಪ್ರಕರಣದ ಪ್ರಧಾನ ಆರೋಪಿಯಾಗಬೇಕಾಗಿದೆ. ಇದನ್ನು ನಾವು ಹೇಳ್ತಾ ಇಲ್ಲ, ಭಾರತದ ಕಾನೂನೇ ಹೇಳ್ತಾ ಇದೆ. BNS ಕಾಯ್ದೆ 2023ರ ಸೆಕ್ಷನ್ 45 ಅಬೆಟ್ಮೆಂಟ್ ಆಫ್ ಎ ಥಿಂಗ್ ಅಂತ ವ್ಯಾಖ್ಯಾನಿಸಲಾಗತ್ತೆ. ಅಂದ್ರೆ ಒಂದು ವಿಷಯಕ್ಕೆ ಪ್ರಚೋದನೆ ಮಾಡುವುದು ಎಂದರ್ಥ. ಕಾನೂನು ಬಾಹಿರ ಕೃತ್ಯಗಳನ್ನ ನಡೆಸಲು, ಅಪರಾಧ ಎಸಗಲು ಒಬ್ಬರಿಗೆ ಪ್ರಚೋದನೆ ಮಾಡುವುದು, ಪ್ರೋತ್ಸಾಹಿಸುವುದು, ಸಹಾಯ ಮಾಡುವುದು, ಯೋಜನೆ ಹಾಕೋದು. ಒಬ್ಬ ವ್ಯಕ್ತಿಯು ಒಂದು ಅಪರಾಧ ಕೃತ್ಯ ಮಾಡಲು ಪ್ರೇರೇಪಿಸಿದರೆ, ಇತರರೊಂದಿಗೆ ಪಿತೂರಿ ನಡೆಸಿದರೆ, ಆ ಪಿತೂರಿಯ ಅನುಸಾರವಾಗಿ ಒಂದು ಕೃತ್ಯ ಅಥವಾ ಲೋಪ ಸಂಭವಿಸಿದ್ದಲ್ಲಿ ಆ ಕೃತ್ಯಕ್ಕೆ ಪ್ರೇರೇಪಿಸಿದವನು ಕೂಡ ಹೊಣೆಗಾರರಾಗ್ತಾನೆ. ಇದೇ ಅಬೆಟ್ಮೆಂಟ್. ಅದಕ್ಕೆ ಶಿಕ್ಷೆ ನೀಡಲು BNS section 45 ಇದೆ.
ಒಬ್ಬನ ಪ್ರಚೋದನೆಯಿಂದ ಮತ್ತೊಬ್ಬ ಅಪರಾಧ ಕೃತ್ಯ ನಡೆಸಿದರೆ ಅಪರಾಧದಲ್ಲಿ ಕೃತ್ಯ ನಡೆಸಿದವರಷ್ಟೇ ಆರೋಪಿಗಳಾಗುವುದಿಲ್ಲ, ಪ್ರಚೋದನೆ ಮಾಡಿದವರು ಕೂಡ ಆರೋಪಿಗಳಾಗ್ತಾರೆ. ಕೇವಲ ಕೃತ್ಯ ನಡೆಸಿದ ಪಾತ್ರಧಾರಿಗಳಿಗೆ ಮಾತ್ರ ಶಿಕ್ಷೆಯಾಗುವುದಲ್ಲ, ಸೂತ್ರಧಾರಿಗಳಿಗೂ ಕೂಡ ಶಿಕ್ಷೆಯಾಗಬೇಕಾಗತ್ತೆ. ಇದನ್ನ ಭಾರತೀಯ ನ್ಯಾಯ ಸಂಹಿತೆ 2023ರ ಕಾಯ್ದೆಯ ಸೆಕ್ಷನ್ 45 ಸ್ಪಷ್ಟವಾಗಿ ಹೇಳಿದೆ. BNS ಸೆಕ್ಷನ್ 45 ಏನಿದೆಯೋ ಅದನ್ನ ದಕ್ಷಿಣ Kannada ಜಿಲ್ಲೆಯ ಪೊಲೀಸರು ಈಗ ಭರತ್ ಕುಮ್ಡೇಲ್ ಮತ್ತು ಶ್ರೀಕಾಂತ್ ಶೆಟ್ಟಿ ಮೇಲೆ ಪ್ರಯೋಗ ಮಾಡಬೇಕಾಗಿದೆ. ಕೇವಲ ಕಾಂಬೋಡಿಯಲ್ಲಿ ತಲ್ವಾರ್ನಿಂದ ಕಡಿದು ಕೊಂದವರನ್ನಷ್ಟೇ ಬಂಧಿಸಿದರೆ ಸಾಲದು, ಅವರನ್ನಷ್ಟೇ ಆರೋಪಿಗಳನ್ನಾಗಿ ಮಾಡಿದರೆ ಸಾಲದು. ಪ್ರತೀಕಾರದ ಭಾಷಣ ಮಾಡಿ ಹಿಂದುತ್ವದ ಸಂಘಟನೆಯವರನ್ನ ಪ್ರಚೋದನೆ ಮಾಡಿ ಅವರಿಗೆ ಸುಪಾರಿ ಕೊಟ್ಟು ಕೊಲ್ಲಿಸಿರುವ ಭರತ್ ಕುಮ್ಡೇಲ್, ಶ್ರೀಕಾಂತ್ ಶೆಟ್ಟಿ ಮತ್ತು ಇನ್ನಿತರರನ್ನು ರಹೀಮನ ಕೊಲೆ ಪ್ರಕರಣದಲ್ಲಿ ಆರೋಪಿಗಳನ್ನಾಗಿ ಮಾಡಬೇಕು. ಇನ್ನು ಬೆಳ್ತಂಗಡಿಯ ಗುರುವಾಯನ ಕೆರೆಯಲ್ಲಿ ನಡೆದ ಸುಹಾಸ್ ಶೆಟ್ಟಿಯ ನುಡಿನಮನ ಕಾರ್ಯಕ್ರಮದಲ್ಲಿ ಬರೋಡಾದ ಉದ್ಯಮಿ ಶಶಿಧರ್ ಶೆಟ್ಟಿ ಎಂಬಾತನು ಪ್ರಚೋದನೆ ಮಾಡಿದ್ದ. ಸುಹಾಸ್ ಶೆಟ್ಟಿಯ ಹತ್ಯೆಗೆ ಪ್ರತೀಕಾರ ತೀರಿಸಿಕೊಳ್ಳಲು ನನ್ನಿಂದ ಆಗಲ್ಲ, ಆದರೆ ಪ್ರತೀಕಾರ ತೀರಿಸುವ ಹಿಂದುತ್ವದ ಯುವಕರಿಗೆ ನಾನು ಹಣಕಾಸಿನ ಸಹಾಯ ಮಾಡ್ತೇನೆ ಎಂದಿದ್ದ. ಹೀಗಾಗಿ ಆತನ ಮೇಲೂ ಕೂಡ ಕ್ರಮಗಳಾಗಬೇಕು. ಬರೋಡಾದಲ್ಲಿರುವ ಉದ್ಯಮಿ ರಹೀಮನ ಹಂತಕರಿಗೆ ಎಷ್ಟು ಹಣ ಸಹಾಯ ಮಾಡಿದ್ದಾನೆ ಅನ್ನೋದು ಗೊತ್ತಾಗಬೇಕಾಗಿದೆ. ಅದಕ್ಕಾಗಿ BNS ಕಾಯ್ದೆಯ ಸೆಕ್ಷನ್ 45ರ ಪ್ರಕಾರ ಈ ಮೂವರ ಮೇಲೂ ಕೇಸ್ ದಾಖಲಾಗಬೇಕು. ರಹೀಂ ಹತ್ಯೆ ಪ್ರಕರಣದಲ್ಲಿ ಈ ಮೂವರನ್ನು ಆರೋಪಿಗಳನ್ನಾಗಿ ಮಾಡಬೇಕು. ಯಾಕಂದ್ರೆ ಸುಹಾಸ್ ಶೆಟ್ಟಿ ಹತ್ಯೆಗೆ ನಾವು ಪ್ರತೀಕಾರ ತೀರಿಸ್ತೇವೆ ಮತ್ತು ಅದಕ್ಕೆ ಸಹಾಯ ಮಾಡ್ತೇವೆ ಅಂತ ಈ ಮೂವರು ಬಹಿರಂಗವಾಗಿ ಹೇಳಿಕೆ ನೀಡಿದರು. ಅದರಂತೆ ಸುಹಾಸ್ ಶೆಟ್ಟಿ ಹತ್ಯೆಗೆ ಪ್ರತೀಕಾರವಾಗಿಯೇ ಕೊಳತ್ತಮಜಲಿನ ರಹೀಂ ಹತ್ಯೆ ನಡೆದಿದೆ. ಹಾಗಾಗಿ BNS ಸೆಕ್ಷನ್ 45ರ ಅಡಿ ಭರತ್ ಕುಮ್ಡೇಲ್, ಶ್ರೀಕಾಂತ್ ಶೆಟ್ಟಿ ಮತ್ತು ಶಶಿಧರ್ ಶೆಟ್ಟಿ ಮೇಲೆ ಕ್ರಮಗಳು ಆಗಬೇಕು. ಅವರನ್ನ ಕೊಲೆ ಪ್ರಕರಣದ ಆರೋಪಿಗಳನ್ನಾಗಿ ಮಾಡಬೇಕು. ಅವರನ್ನ ಹೆಡೆಮುರಿ ಕಟ್ಟಿ ಜೈಲಿಗೆ ಅಟ್ಟಬೇಕು. ಆ ಮೂವರು ಈ ನಾಗರಿಕ ಸಮಾಜದಲ್ಲಿ ಇರಲು ಯೋಗ್ಯರೇ ಅಲ್ಲ. ಅವರು ಜೀವನ ಪೂರ್ತಿ ಜೈಲಿನ ಕಂಬಿ ಹಿಂದೆ ಇರಬೇಕಾದವರು. ಪೊಲೀಸರು ಭರತ್ ಕುಮ್ಡೇಲ್ ಮತ್ತು ಶ್ರೀಕಾಂತ್ ಶೆಟ್ಟಿ ಮೇಲೆ FIR ದಾಖಲಿಸಿ ಸುಮ್ಮನಾಗಿದ್ದಾರೆ. ಅದು ಕೇವಲ ಪ್ರತೀಕಾರದ ಭಾಷಣ ಮಾಡಿದ್ದಕ್ಕೆ ಹಾಕಿರುವ ಕೇಸ್. ಶಶಿಧರ್ ಶೆಟ್ಟಿ ಮೇಲೆ FIR ಕೂಡ ದಾಖಲಾಗಿಲ್ಲ. ಆದರೆ ಈ ಮೂವರ ಮೇಲೆ ರಹೀಂ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿ FIR ದಾಖಲಾಗಲೇಬೇಕು. BNS ಕಾಯ್ದೆಯ ಸೆಕ್ಷನ್ 45ರ ಅಡಿ FIR ದಾಖಲಾಗಬೇಕಾಗಿದೆ. ಆಗ ಮಾತ್ರ ಈ ಮೂವರು ಸಮಾಜಘಾತುಕರನ್ನ ಬಗ್ಗು ಬಡಿಯಲು ಸಾಧ್ಯ. ಇಲ್ಲಾಂದ್ರೆ ಇವರು ಫ್ರೀಯಾಗಿ ಓಡಾಡ್ಕೊಂಡು ಮತ್ತದೇ ದ್ವೇಷ ಭಾಷಣ ಮುಂದುವರಿಸ್ತಾರೆ. ಶ್ರೀಕಾಂತ್ ಶೆಟ್ಟಿಗಾಗ್ಲೇ ಬಜ್ಬೆ ಕೇಸ್ಗೆ ಸಂಬಂಧಿಸಿ ಬಂಧನಕ್ಕೆ ತಡೆ ತಂದಿದ್ದಾನೆ. ಭರತ್ ಕುಮ್ಡೇಲ್ ಈವರೆಗೆ ಪೊಲೀಸರ ಕೈಗೆ ಸಿಕ್ಕಿಲ್ಲ. ಅದರ ಮಧ್ಯೆ ಪೊಲೀಸರು ಭರತ್ ಕುಮ್ಡೇಲ್ ಅನ್ನ ಗಡೀಪಾರು ಮಾಡುವ ಪ್ರಕ್ರಿಯೆ ಆರಂಭಿಸಿದ್ದಾರೆ.
ಈ ಸಮಯದಲ್ಲಿ ಆತನನ್ನ ಗಡೀಪಾರು ಮಾಡೋದಲ್ಲ ರೀ, ಆತನನ್ನ ಜೈಲಿಗೆ ಅಟ್ಬೇಕು. ರಹೀಂ ಕೊಲೆ ಪ್ರಕರಣದ ಪ್ರಮುಖ ಆರೋಪಿಯನ್ನಾಗಿ ಮಾಡಿ ಆತನನ್ನ ಬಂಧನ ಮಾಡಬೇಕು. ಆ ಕೆಲಸವನ್ನ ದಕ್ಷಿಣ Kannada ಜಿಲ್ಲೆಯ ನೂತನ SP ಅವರು ಮಾಡಬೇಕು. ಅದು ಬಿಟ್ಟು ಕೇವಲ ಗಡೀಪಾರು ಮಾಡಿದರೆ ಏನು ಪ್ರಯೋಜನ ಇಲ್ಲ. ಅವರು ಬೇರೆಲ್ಲೋ ಕೂತು ಅದೇ ಅಪರಾಧಗಳನ್ನ ಮುಂದುವರಿಸ್ತಾ ಇರ್ತಾರೆ. ಅದಕ್ಕೆ ದಕ್ಷಿಣ Kannada ಜಿಲ್ಲೆಯ ನೂತನ SP ಮತ್ತು ಮಂಗಳೂರು ಕಮಿಷನರ್ ಅವಕಾಶ ಕೊಡಬಾರದು. ಅವರು ಕೊಡಲ್ಲ ಎಂಬ ನಂಬಿಕೆ, ವಿಶ್ವಾಸ ಜನರಲ್ಲಿದೆ. ಅವರಿಬ್ಬರು ದಕ್ಷ IPS ಅಧಿಕಾರಿಗಳು. ದಕ್ಷಿಣ Kannada ಮತ್ತು ಮಂಗಳೂರಿನ ಕೋಮು ಕ್ರಿಮಿಗಳನ್ನ ಕ್ಲೀನ್ ಮಾಡುವ ಟಾಸ್ಕ್ ತಗೊಂಡೇ ಅವರು ಬಂದಿದ್ದಾರೆ. ಹಾಗಾಗಿ ರಹೀಂ ಕೊಲೆ ಪ್ರಕರಣದಲ್ಲಿ ಕೇವಲ ಪಾತ್ರಧಾರಿಗಳನ್ನ ಮಾತ್ರವಲ್ಲ, ಸೂತ್ರಧಾರಿಗಳನ್ನು ಬಯಲಿಗೆ ತರ್ತಾರೆ ಎಂಬ ನಂಬಿಕೆ ಜನರಲ್ಲಿ ಇದೆ. ರಹೀಂ ಕೊಲೆ ಹಿಂದಿನ ಎಲ್ಲಾ ಸಂಚುಗಳು, ಎಲ್ಲ ಪಿತೂರಿಗಳು ಬಯಲಿಗೆ ಬರಬೇಕಾಗಿದೆ. ಸುಹಾಸ್ ಶೆಟ್ಟಿ ಹತ್ಯೆಗೆ ಪ್ರತೀಕಾರವಾಗಿ ರಹೀಮನನ್ನ ಕೊಲ್ಲುವಂತೆ ದೀಪಕ್ ಗ್ಯಾಂಗ್ಗೆ ಪ್ರಚೋದನೆ ಮಾಡಿದವರು, ಜಾಗ ಮತ್ತು ಸಮಯ ಫಿಕ್ಸ್ ಮಾಡಿದವರು, ಪ್ಲಾನ್ ಹೇಳಿಕೊಟ್ಟವರು, ಮಾರಕಾಸ್ತ್ರಗಳನ್ನ ಪೂರೈಕೆ ಮಾಡಿದವರು, ಅದಕ್ಕೆ ಹಣ ಸಹಾಯ ಮಾಡಿದವರು, ಆಶ್ರಯ ಕೊಟ್ಟವರು, ಗಾಡಿಗಳನ್ನ ಕೊಟ್ಟವರು, ಹೀಗೆ ತೆರೆಯ ಹಿಂದಿನ ಎಲ್ಲರನ್ನೂ ಕಾನೂನಿನ ಕುಣಿಕೆಯ ಮುಂದೆ ತರಬೇಕು. ಇದರಲ್ಲಿ ದೀಪಕ್ ಮತ್ತು ಆತನ ಸಹಚರರಷ್ಟೇ ಇರೋದಲ್ಲ. ದೀಪಕ್ ಒಬ್ಬನೇ ರಹೀಮನ ಹತ್ಯೆ ಸಂಚು ಮಾಡಿದವನೂ ಅಲ್ಲ, ಹಾಗೆ ಸಂಚು ಮಾಡಲು ಸಾಧ್ಯವೂ ಇಲ್ಲ. ದೀಪಕ್ಗೆ ರಹೀಂ ಊಟ ಹಾಕಿದ್ದ, ಅವನ ಅಪ್ಪನಿಗೆ ರಕ್ತ ದಾನ ಮಾಡಿದ್ದ, ದೀಪಕ್ನ ಮನೆಗೆ ಫ್ರೀಯಾಗಿ ಮರಳು ಹಾಕಿದ್ದ. ಇನ್ನು ಖಲಂದರ್ ಶಾಫಿ ಕೂಡ ದೀಪಕ್ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದ, ಒಟ್ಟಿಗೆ ಊಟ ಮಾಡ್ತಾ ಇದ್ರು, ಒಟ್ಟಿಗೆ ಆಟ ಆಡ್ತಾ ಇದ್ರು. ಅಂಥವರನ್ನೇ ಕೊಂದು ಮುಗಿಸಲು ದೀಪಕ್ ಒಬ್ಬನೇ ಮನಸ್ಸು ಮಾಡಲು ಸಾಧ್ಯವೇ ಇಲ್ಲ ರೀ. ಇದರ ಹಿಂದೆ ದೊಡ್ಡ ಪ್ರಚೋದನೆ ಇದೆ, ಪಿತೂರಿ ಇದೆ. ಆ ಪ್ರಚೋದನೆ ಮತ್ತು ಪಿತೂರಿಯಲ್ಲಿ ಭರತ್ ಕುಮ್ಡೇಲ್, ಶ್ರೀಕಾಂತ್ ಶೆಟ್ಟಿ ಮತ್ತು ಶಶಿಧರ್ ಶೆಟ್ಟಿ ಇದ್ದಾರೆ ಎನ್ನುವುದು ಅವರ ಮಾತುಗಳಲ್ಲೇ ನಮಗೆ ಕಂಡು ಬರ್ತಾ ಇದೆ. ಇವರು ಮೂವರಷ್ಟೇ ಅಲ್ಲ, ಇನ್ನೂ ಹಲವಾರು ಮಂದಿ ಕೂಡ ಈ ಪಿತೂರಿಯ ಹಿಂದೆ ಇರಬಹುದು. ದಕ್ಷಿಣ Kannada ಜಿಲ್ಲೆಯ BJP ಯ ಜನಪ್ರತಿನಿಧಿಗಳೇ ಇದರ ಹಿಂದೆ ಇರಬಹುದು ಎಂಬಷ್ಟರ ಮಟ್ಟಿಗೆ ಅನುಮಾನ ವ್ಯಕ್ತವಾಗ್ತಾ ಇದೆ. ಅಲ್ಲಲ್ಲಿ ಪ್ರತೀಕಾರದ ಪ್ರಚೋದನೆ ಮಾಡುವಾಗ BJP ಜನಪ್ರತಿನಿಧಿಗಳು ಕೂಡ ಆ ಸಭೆಯಲ್ಲಿ ಭಾಗಿಯಾಗಿದ್ರು. ಬಂಟ್ವಾಳದಲ್ಲಿ, ಗುರುವಾಯನಕೆರೆಯಲ್ಲಿ, ಪುತ್ತೂರಿನಲ್ಲಿ, ಬಜ್ಪೆಯಲ್ಲಿ ಪ್ರತೀಕಾರದ ಶಪಥ ಮಾಡುವಾಗಲೆಲ್ಲ ಅಲ್ಲಿ BJP ಶಾಸಕರು ಹಾಜರಿದ್ದರು. ಹಾಗಾಗಿ BJP ಯ ಶಾಸಕರ ಮೇಲೂ ಸಂಶಯಗಳು ಬರ್ತಾ ಇದೆ. ತನಿಖೆ ನಡೆಸ್ತಾ ಇರುವ ಪೊಲೀಸರು ಆ ಬಗ್ಗೆಯೂ ಗಮನ ಹರಿಸಿದರೆ ಉತ್ತಮ. ಎಲ್ಲವನ್ನು ಮಾಡಲು ಪೊಲೀಸರ ಬಳಿ ಭಾರತೀಯ ನ್ಯಾಯ ಸಂಹಿತೆಯ ಸೆಕ್ಷನ್ 45 ಎಂಬ ಅಸ್ತ್ರ ಇದೆ. ದಕ್ಷಿಣ ಕನ್ನಡದ ಪೊಲೀಸರು ಆ ಅಸ್ತ್ರವನ್ನ ಬಳಸಿಕೊಂಡು ಕರಾವಳಿಯ ಕೋಮು ಕ್ರಿಮಿಗಳನ್ನ ಮಟ್ಟ ಹಾಕುವುದರ ಜೊತೆ ಕೋಮು ವಿಷವನ್ನ ಸರ್ವನಾಶ ಮಾಡಲು ಮುಂದಾಗಬೇಕು. ಕರಾವಳಿಯಲ್ಲಿ ಕೋಮು ವಿಷವನ್ನ ಸರ್ವನಾಶ ಮಾಡಬೇಕು ಎಂದಾದ್ರೆ ಪಾತ್ರಧಾರಿಗಳಿಗಿಂತ ಹೆಚ್ಚಾಗಿ ಸೂತ್ರಧಾರಿಗಳನ್ನ ಬಗ್ಗು ಬಡಿಯಲೇಬೇಕು. ಶ್ರೀಕಾಂತ್ ಶೆಟ್ಟಿ, ಭರತ್ ಕುಮ್ಡೇಲ್, ಶಶಿಧರ್ ಶೆಟ್ಟಿ ಅಂತಹ ಕೋಮುಕ್ರಿಮಿಗಳು ಜೈಲು ಸೇರಬೇಕು. ಅವರನ್ನ ಮಟ್ಟ ಹಾಕಲು ಪೊಲೀಸರ ಬಳಿ ಬೇಕಾದಷ್ಟು ಸಾಕ್ಷಿಗಳಿದೆ, ವಿಡಿಯೋ ಸಾಕ್ಷಿಗಳಿವೆ, ಪ್ರತ್ಯಕ್ಷ ಸಾಕ್ಷಿಗಳು ಕೂಡ ಇದೆ. ಹಾಗಾಗಿ ಪೊಲೀಸರು ಈ ಬಾರಿ ದೊಡ್ಡ ಮನಸ್ಸು ಮಾಡಬೇಕು, ಧೈರ್ಯದಿಂದ ಕೆಲಸ ಮಾಡಬೇಕು. ದಕ್ಷಿಣ Kannada ದ ನೂತನ SP ಮತ್ತು ಮಂಗಳೂರು ಕಮಿಷನರ್ಗೆ ಅಂತಹ ಮನಸ್ಸು ಮತ್ತು ಧೈರ್ಯ ಇದ್ದಂತೆ ಇದೆ. ನಾವು ಅವರಲ್ಲಿ ನಂಬಿಕೆ ಇಡೋಣ. ಅವರು ನಂಬಿಕೆ ಹುಸಿ ಮಾಡಲ್ಲ ಎಂಬ ವಿಶ್ವಾಸ ಇದೆ. ಸರ್ಕಾರ ಮತ್ತು ಪೊಲೀಸರಲ್ಲಿ ಇನ್ನೊಂದು ಮನವಿ ಇದೆ. ರಹೀಂ ಹತ್ಯೆ ಪ್ರಕರಣದಲ್ಲಿ ಪ್ರತ್ಯಕ್ಷ ಸಾಕ್ಷಿ ಇದ್ದಾನೆ. ಎಲ್ಲವನ್ನು ಕಣ್ಣಾರೆ ಕಂಡ, ಕಿವಿಯಾರೆ ಕೇಳಿಸಿಕೊಂಡಿರುವ ಕಲಂದರ್ ಶಾಫಿ ಇನ್ನೂ ಬದುಕಿದ್ದಾನೆ. ಆತ ಈ ಪ್ರಕರಣದಲ್ಲಿ ಪ್ರಮುಖ ಸಾಕ್ಷಿಯಾಗ್ತಾನೆ. ಹಾಗಾಗಿ ಆತನ ಪ್ರಾಣಕ್ಕೆ ಅಪಾಯ ಇದೆ. ಈ ಕೋಮುಕ್ರಿಮಿಗಳು ಆತನನ್ನ ಮುಗಿಸಿ ಬಿಡುವ ಅಪಾಯ ಇದೆ. ಹಾಗಾಗಿ ಕಲಂದರ್ ಶಾಫಿ ಮತ್ತು ಆತನ ಕುಟುಂಬಕ್ಕೆ ಪೊಲೀಸರು ಸೂಕ್ತ ಭದ್ರತೆ ನೀಡಬೇಕು. ಈ ಪ್ರಕರಣದ ಅಂತಿಮ ಆದೇಶ ಬರುವ ತನಕ, ಹಂತಕರು ಮತ್ತು ಪ್ರಚೋದನೆ ಮಾಡಿದವರಿಗೆ ಕಠಿಣ ಶಿಕ್ಷೆ ಜಾರಿಯಾಗುವ ತನಕ ಕಲಂದರ್ ಶಾಫಿ ಮತ್ತು ಆತನ ಕುಟುಂಬದ ರಕ್ಷಣೆ ಮಾಡೋದು ಈ ಸರ್ಕಾರದ ಹೊಣೆ, ಪೊಲೀಸರ ಹೊಣೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.